ದೂರದಲ್ಲಿ ಫಿಶಿಂಗ್ ಮಾಡ್ತಾ ಇದ್ದಾರೆ ಚಿನ್ನಿ ಅಲ್ವಾ. ಎಷ್ಟೋ ಪೇರೆಂಟ್ಸ್ ಅನ್ಸಿದೆ ಆ ತರ, ನಾವು ಉಯ್ಯಾಲೆ ಆಡ್ಬೇಕು, ಜಾರಮಂಡೆ ಆಡ್ಬೇಕು ಅಂತೆಲ್ಲ ಅನ್ಸಿರುತ್ತೆ. ಯಾಕೆ ಅವರು ಆ ಹುಡ್ಗ ಮದ್ವೆ ಆಗ್ತೀಯ ನನ್ನ, ಸುಮ್ನೆ ಫ್ರೆಂಡ್ ಆಗೆಲ್ಲ ಇರಕ್ಕಾಗಲ್ಲ ನಾನು, ಹಂಗೆ ಹಂಗೆ ಅನ್ಬಿಟ್ಟು ಏನೋ ಮಾತಾಡ್ತವ್ರೆ ತಮಿಳಲ್ಲಿ. ನಾನು ಹಂಗೆ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಂಗೆ ವ್ಲಾಗ್ ಮಾಡಕ್ ಆಗ್ಲಿಲ್ಲ, ಅದಕ್ಕೆ ಇವಾಗ ಸಂಜೆಯಿಂದ ಸ್ಟಾರ್ಟ್ ಮಾಡಿದೀನಿ ನೋಡಿ. ಟೈಮ್ ಬಂದು ಐದು ಇಪ್ಪತ್ತಾಗಿದೆ, ಶನಿವಾರದ ವ್ಲಾಗು. ಏನಕ್ಕಪ್ಪ ಟೈಮ್ ಆಗಿಲ್ಲ ಅಂತಂದ್ರೆ, ನೈಟಿಂದ ನನ್ನ ಮಗಳಿಗೆ ಒಂದೇ ಸಮ ಕೆಮ್ಮು ಕೆಮ್ಮು ಕೆಮ್ತಾನೆ ಇದ್ದಾಳೆ, ವಾಮಿಟ್ ಕೂಡ ಮಾಡ್ಕೊಂಡ್ಲು. ಅವಳಿಗೆ ಯಾಕೆ ಹಿಂಗ್ ಪದೇ ಪದೇ ಆಗ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ ನಂಗೆ. ಆ ಹಾಸ್ಪಿಟಲ್ಗೆ ಹೋಗಿ ತೋರ್ಸ್ಕೊಂಡ್ ಕರ್ಕೊಂಡ್ ಬರ್ತೀನಿ. ಬಟ್ ಇವಾಗೂನು ಅಷ್ಟೇ ಔಷಧಿ ಇತ್ತು, ಮತ್ತೆ ಹೋಮ್ ರೆಮಿಡೀಸ್ ತುಂಬಾನೇ ಬೆಳಗ್ಗೆಯಿಂದ ಮಾಡ್ತಾನೆ ಇದೀವಿ, ಏನು ಕಂಟ್ರೋಲೇ ಆಗ್ತಿಲ್ಲ ಅವಳಿಗೆ. ಒಂಥರ ಬೇಜಾರಾಗೋಗ್ಬಿಟ್ಟೈತೆ. ಇಲ್ಲೇ ಒಂದು ಕ್ಲಿನಿಕ್ ಇದೆ ಮಕ್ಳುದು, ಒಂದು ಆರು ಗಂಟೆ ಮೇಲೆ ಓಪನ್ ಮಾಡ್ತಾರೆ ಅನ್ಸುತ್ತೆ. ಸ್ವಲ್ಪ ಕರ್ಕೊಂಡೋಗಿ ಬರ್ಬೇಕು ಅವಳನ್ನ, ಆಗ್ತಿಲ್ಲ ಅವಳಿಗೆ ಕೆಮ್ಮಿ ಕೆಮ್ಮಿ ಒಂಥರ. ಅಂಡ್ ಇವಾಗ ಒಂದು ಮಗ್ ಮಗುಗ್ ಬಂದ್ರೆ ಇನ್ನೊಂದ್ ಮಗುಗೂ ಅದು ಆಟೋಮೆಟಿಕ್ ಬಂದ್ಬಿಡುತ್ತೆ. ಸೊ ಬೇಗ ಹೋಗಿ ತೋರ್ಸ್ಕೊಂಡ್ ಬರೋಣ ಅಂತ. ಆ ಈ ವೆದರು ಹಂಗೆ ಇದೆ ಮಕ್ಳಿಗೆ ನೋಡಿ ಅಲ್ವಾ. ಸೊ ಇವಾಗ ಹಾಸ್ಪಿಟಲ್ಗೆ ಹೋಗ್ಬೇಕು, ಕೂತಿದ್ದಾಳೆ, ಕರ್ಕೊಂಡು ಹೋಗ್ತೀನಿ. ಓಕೆ ಬನ್ನಿ, ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯ್ತಾ.
ದೊಡ್ಡ ಬಾಯ್.
ಬಾಲ್ ಸ್ಕೂಲ್ಗೆಲ್ಲ ನಡಿ.
ಎಲ್ಲಿ?
ಆ ನಡಿ ಆಯ್ತು.
ಎಲ್ಲಿ?
ನೋಡಿ ಇದೇ ನಮ್ಮನೆ ರೋಡು ಹೆಂಗಿದೆ ಅಂತ. ಸ್ವಲ್ಪ ಆಚೆ ಸುತ್ತಾಡ್ಕೊಂಡ್ ಬಂದು ಆಮೇಲೆ ಹಾಸ್ಪಿಟಲ್ ಕರ್ಕೊಂಡ್ ಹೋಗೋಣ ಅಂತ. ಯಾಕಂದ್ರೆ ಅವಳು ಬರಲ್ಲ ಬರಲ್ಲ ಅಂತ ಹಠ ಮಾಡ್ತಾವಳೆ ಹಾಸ್ಪಿಟ್ಲ್ಗೆ. ಸೊ ಹಂಗೆ ವಾಕಿಂಗ್ ಮಾಡ್ಕೊಂಡ್ ಹೋಗ್ತಾ ಇದೀವಿ. ನೋಡಿ ಹೆಂಗಿದೆ, ಅತ್ತ ಸೈಲೆಂಟು ಅಲ್ಲ, ಅತ್ತ ಗಲಾಟೆನೂ ಅಲ್ಲ ರೋಡ್ ಆತರ.
ನಿಮ್ಗೆಲ್ಲ ಇಲ್ಲಿ ಒಂದ್ ಪಾರ್ಕ್ ಇದೆ, ಅದನ್ನ ನಾನು ಯಾವತ್ತೂ ತೋರ್ಸೇ ಇಲ್ಲ. ತುಂಬಾ ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ ಹಂಗೆ. ನಾನು ಕೂಡ ತುಂಬಾ ದಿವಸ ಆಯ್ತು ಹೋಗಿ. ಮಗಳನ್ ಕರ್ಕೊಂಡ್ ಹೋಗ್ತಾ ಇದೀನಿ, ಮಗನ್ ಮಲಗ್ಸಿದೀನಿ. ನೆಕ್ಸ್ಟ್ ಟೈಮ್ ಯಾವಾಗಾರು ಅವನ್ನ ಕರ್ಕೊ ಬರೋಣ ಅಂತ ಹೇಳಿ. ಸಕ್ಕತ್ತಾಗಿದೆ ಪಾರ್ಕ್ ಇಲ್ಲಿ ಇರೋದು. ಹ್ಮ್ ನೋಡಿ ಹೆಂಗ್ ರೆಡಿ ಆಗಿ ಬಂದವಳೆ ಪಾರ್ಕ್ಗೆ. ಇಲ್ಲೆಲ್ಲ ಐಟಮ್ಸ್ ಇಟ್ಕೊಂಡವಳೆ, ಕರ್ಚಿಫು, ಆಮೇಲೆ ವಾಟರ್ ಬಾಟಲ್ ಎಲ್ಲ. ಹ್ಮ್ ನಡಿಮ್ಮ, ಆಡ್ತೀಯಾ? ನಡಿ ನಡಿ. ತಮ್ಮನ್ನು ಕರ್ಕೊ ಬರ್ಬೇಕು ಚಿನ್ನಿ. ಇದು ಬೇಡ, ಆ ಕಡೆ ಹೋಗೋಣ ಬಾ, ಆ ಕಡೆ ಹೋಗೋಣ ಬಾ. ನೋಡಿ ಬಂದ್ವಿ. ಇದು ಅಳಾಳ್ ಚಂದ್ರ ಲೇಕ್ ಅಂತ ಅನ್ಬಿಟ್ಟು ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಲೇಕೆ, ಹೈಲೈಟ್ ಇದ್ರಲ್ಲಿ. ನಾನ್ ಸುಮಾರ್ ಸಲ ಬಂದಿದ್ದೀನಿ ಇಲ್ಲಿ. ಬಟ್ ಮಕ್ಳನ್ನ ಒಂದ್ ಎರಡ್ ಎರಡ್ ಟೈಮ್ ಕರ್ಕೊಂಡ್ ಬಂದಿದ್ದೀನಿ. ನನ್ ಮಗನೇನ್ ಕರ್ಕೊಂಡ್ ಬಂದಿಲ್ಲ, ಇವಳನ್ನ ಕರ್ಕೊಂಡ್ ಬಂದಿದ್ದೀನಿ. ನಮ್ಮ ಮನೆಯಿಂದ ಪಕ್ಕದ ರೋಡಲ್ಲೇ ಇರೋದಿದು. ಸಂಜೆ ಹೊತ್ತು ಮಕ್ಳಿಗೆ ಆರಾಮಾಗಿ ಆಟ ಆಡಿಸ್ಕೊಂಡ್ ಕರ್ಕೊಂಡ್ ಹೋಗ್ಬೋದು. ಎಲ್ಲ ಬೋಟಿಂಗ್ ಎಲ್ಲ ವಾಕಿಂಗ್ ಮಾಡ್ತಾ ಇರ್ತಾರೆ ಇಲ್ಲಿ. ಬನ್ನಿ ತೋರಿಸ್ತೀನಿ ಮುಂದೆಗಡೆ. ಆಮೇಲೆ ಇಲ್ಲೆಲ್ಲ ಗಿಡ ಮರಗಳೆಲ್ಲ ಸಖತ್ತಾಗಿದೆ. ನೀರ್ ತೋರ್ಸೋಣ. ಎಲ್ಲಿ ಬೋಟು ನೋಡಿದ್ರಾ ಹೆಂಗಿದೆ?
ಅಲ್ಲಿ ಅಲ್ಲಿ
ಏ ಫಿಶ್ ಹಿಡಿತಾ ಇದಾರೆ ನೋಡಿ, ಸಿಕ್ಕಾಪಟ್ಟೆ ದೊಡ್ಡದು. ವಾವ್, ನೀರೆಲ್ಲ ಬಂದ್ಬಿಟ್ಟಿದೆ ಈಗ. ನಾನು ಇತ್ತೀಚೆಗೆ ಒಂದು ಟೂ ಇಯರ್ಸ್ ಆಯ್ತು ನಾನು ಬಂದೇ ಇರಲಿಲ್ಲ ಬಿಡಿ ನಾನು ಈ ಸೈಡು. ನೋಡಿ ಮಳೆ ಬಂದಿದ್ಯಲ್ಲ, ಹಂಗೆ ಫಿಶ್ ಎಲ್ಲ ಇದು ಇರುತ್ತೆ ಇಲ್ಲಿ. ಚೆನ್ನಾಯ್ತಲ್ಲಮ್ಮ?
ಅಲ್ಲಿ
ಎಲ್ಲಿ? ಹ್ಮ್ ವಾವ್. ಅಲ್ಲಿ ಆಟ ಆಡ್ತೀಯಾ? ಹ್ಮ್ ಸರಿ ನಡಿ, ಒಂದ್ ಟೆನ್ ಮಿನಿಟ್ಸ್ ಅಷ್ಟೇ ಕೊಡಿಲಿ. ಹ್ಮ್ ನಡಿ, ನಿಧಾನ. ನೋಡಿ ಎಷ್ಟು ಕೆಮ್ತಾ ಇದೀಯಾ, ನಿಧಾನಮ್ಮ. ಇಲ್ಲೇ ಹೋಗು, ಚಿಕ್ಕದಕ್ಕೆ ಹೋಗು. ಇಲ್ಲಿ ಇಲ್ಲಿ ಇರು, ನಾನು ಅಲ್ಲಿ ಹಿಡ್ಕೊಂತೀನಿ. ಆ ಕಡೆಯಿಂದ ಬರ್ತೀನಿ ಇರು ನಾನು.
ಬಾಮ್ಮ, ಕಮ್ ಕಮ್, ಬಾ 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 ಬಾ. ಆಯ್ತು ಬಾ, ನಾನು ಹಿಡ್ಕೋತೀನಿ ಬಾ. ಹ್ಮ್, ಬಾ ಬಾ, ಏನಾಗಲ್ಲ ಬಾರೇ. ಅಲ್ಲೋಡು, ನಾನು ಇಲ್ಲಿ ಹಿಡ್ಕೊಂತೀನಿ ಬಾ ಅಮ್ಮ. ಆ ಬಾ, ಆ ಬಾ ಬಾ ಚಿನ್ನಿ. ಗುಡ್ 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 ಬಾ. ಓ ಬಾ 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 ಅಮ್ಮ. ಅಲ್ಲಿ ನಡಿ, ಅಲ್ಲಾಡು ಬಾ. ಅಲ್ಲಿ ಮೇಲೆ, ಇಲ್ಲಿ ಮೇಲೆ ಇಲ್ಲ ಆಗಲ್ಲ, ಅಲ್ಲಿ ಹೋಗಮ್ಮ ಚಿನ್ನಿ. ಹಾ ಜಾಣ ಜಾಣ ಜಾಣ. ಹಾ ನೋಡಿ ಇಲ್ಲಿ ನನ್ ಮಗಳು ಜಾರಮಂಡೆ ಆಡ್ತಾ ಇದ್ದಾಳೆ, ನಾನು ಈ ಕಡೆ ಕುತ್ಕೊಂಡಿದೀನಿ. ಆ, ಸಿಕ್ಕಾಪಟ್ಟೆ ವಾಕಿಂಗ್ಸ್ ಬರ್ತಾರೆ ಇಲ್ಲಿ. ಆ, ನಿಧಾನ ಆಡಮ್ಮ. ಮಕ್ಳು ಹಿಂಗೆಲ್ಲ ಆಡ್ತಿರ್ಬೇಕಾದ್ರೆ ನಮ್ಮ ಚೈಲ್ಡ್ಹುಡ್ ಡೇಸ್ ನೆನಪಾಗುತ್ತೆ, ನಮಗೂ ಕೂಡ ಆಡ್ಬೇಕು ಅನ್ಸುತ್ತೆ. ಬಟ್ ಜನ ಏನ್ ಅನ್ಕೊಂತಾರೆ ಅನ್ಬಿಟ್ಟು ಆಡಕ್ ಆಗಲ್ಲ ಅಷ್ಟೇ. ನಾವು ದೊಡ್ಡೋರು, ಮಕ್ಳು ಆಡೋದ್ನ ನಾವು ನೋಡ್ಕೊಂಡ್ ಕುತ್ಕೊಳ್ಳೋದು ಅಲ್ವಾ ಅಲ್ವಾ? ಎಷ್ಟೋ ಪೇರೆಂಟ್ಸ್ ಅನ್ಸಿದೆ ಆ ತರ, ನಾವು ಆ, ಉಯ್ಯಾಲೆ ಆಡ್ಬೇಕು, ಜಾರಮಂಡೆ ಆಡ್ಬೇಕು ಅಂತೆಲ್ಲ ಅನ್ಸಿರುತ್ತೆ. ಯಾಕೆ ಅನ್ಸಿರಲ್ಲ ಆಬ್ವಿಯಸ್ ಆಗಿ, ಬಟ್ ಆಗಲ್ಲ. ಬಾ. ಇವಾಗ ಲೇಕ್ ತೋರಿಸ್ತೀನಿ ಬನ್ನಿ. ಫಿಶಿಂಗ್ ಮಾಡ್ತಾ ಇದಾರೆ, ಫಿಶಿಂಗ್. ಬಾಯ್ಲಿ. ಹ್ಮ್
ಬೋಟ್ ಒಳಗಡೆ
ಅಲ್ಲಿ ಮುಂದೆ ಹೋಗ್ಬಾರ್ದು, ಇರಿ.
Keeping that pants on the book.
ನೋಡಿ ನೋಡಿ, ವಾವ್,
Let me put lot. ಇವಾಗ I found a rat.
ಎಷ್ಟು huge ಆಗಿದೆ ಅಂದ್ರೆ ನೋಡಿ.
Ora, ಅಪ್ಪ ಅಲ್ಲ
ಅಲ್ಲಿ ದೂರದಲ್ಲಿ ಫಿಶಿಂಗ್ ಮಾಡ್ತಾ ಇದ್ದಾರೆ. ಚಿನ್ನಿ ಹತ್ರ ಹೋಗ್ಬಾರ್ದಮ್ಮ.
ಬಿಡೋದಿಲ್ಲ.
ಹೌದು ಸರಿ, ನಡಿ ಆ ಕಡೆ. ಫಿಶಿಂಗ್
மீன் இங்கேருந்து பட்ட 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 அடிச்சுட்டு போகலாம்.
ஏய், என் ஃப்ரெண்ட்ஸு நேஷ்னல் ஸ்விம்மர்.
ನೋಡು.
ನಿಜ
ಆ
அவர்கிட்ட சொல்லி கற்றுக்கிட்டு சொன்னா.
ಇದತ್ತೋಡ.
ಹಿಡಿತಾರೆ ಫಿಶ್
அப்புறம் நான் என்ன பண்றது?
ನೋಡಿ ಇವಾಗ ಹಂಗೆ.
சார், பொழப்ப பாருங்க சார்.
ಅದು ಹಂಗೆ ಇಟ್ಕೊಂಡ್ಬಿಟ್ಟು
ಒಂದ್ ರೌಂಡ್ ಫುಲ್ಲು ಬಂದವ್ರೆ.
எப்போதைக்கு தான் அது, எப்பவுமே வர மாட்டாங்க.
ಇರುತ್ತೆ ಚಿನ್ನಿ, ಎಷ್ಟೊಂದು ಬಲೆ ಹಾಕ್ತಾರೆ, ಅವಾಗ ಅದ್ರಲ್ಲಿ ಸಿಗಾಕೊಳ್ಳುತ್ತೆ. ನೋಡ್ ಹಂಗೆ ನೋಡು.
ಬರ್ತಾರೆ ಇವಾಗ.
ಹ್ಮ್
ಹೇಳಿ ಮೇಡಮ್.
ಕೂಡ
ನೋಡಲಿ, ಹಂಗಿಂದ ಹೋಗಿ ಇವಾಗ ಹಿಡ್ಕೊಂತಾರೆ ಫಿಶ್. ಇವಾಗ ಆ ಲೇಕ್ ಹತ್ರ ಒಂದು ಸೀನ್ ಆಯ್ತು. ಆ ಹುಡ್ಗ ಹುಡ್ಗಿ ಅವರು, ಆ ಹುಡ್ಗ ಮದ್ವೆ ಆಗ್ತೀಯ ನನ್ನ, ಸುಮ್ನೆ ಫ್ರೆಂಡ್ ಆಗೆಲ್ಲ ಇರಕ್ಕಾಗಲ್ಲ ನಾನು, ಹಂಗೆ ಹಂಗೆ ಅನ್ಬಿಟ್ಟು ಏನೋ ಮಾತಾಡ್ತವ್ರೆ ತಮಿಳಲ್ಲಿ. ನಾನು ಹಂಗೆ ಸುಮ್ನೆ ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ಟಿದೀನಿ ಎಲ್ಲ. ಆಮೇಲೆ ಅವರು ಗಾಬರಿ ಬಿದ್ದೋದ್ರು, ಯೂಟ್ಯೂಬು ಹಂಗೆ ಹಿಂಗೆ ಅಂತೆಲ್ಲ ಗೊತ್ತಾಗ್ಬಿಟ್ಟು ಅವ್ರಿಗೆ ಗಾಬರಿನೇ ಬಿದ್ರು. ಪಾಪ ನಮ್ ಫೋಟೋಸ್ ಎಲ್ಲ ತುಂಬಾ ಚೆನ್ನಾಗ್ ತೆಕ್ಕೊಟ್ರು. ಹಂಗೆ ಮಾತಾಡ್ತಿರ್ಬೇಕಾರೆ ನಾನ್ ಯೂಟ್ಯೂಬ್ ಹಾಕ್ತೀನಿ ಇವಾಗ ಇದನ್ನ ಅಂತೆಲ್ಲ ಹೇಳ್ತಿರ್ಬೇಕಾದ್ರೆ, ಓ ಯೂಟ್ಯೂಬ್ ಹಾಕ್ತೀರಾ ಹಂಗಾರೆ ಎಡಿಟ್ ಮಾಡ್ಕೊಡ್ತೀನಿ ಕೊಡಿ, ನಾನು ಎಡಿಟರು ಹಂಗೆ ಹಿಂಗೆ ಅಂತೆಲ್ಲ ಅಂದ್ರು. ಸೊ ಇಲ್ಲ ಬಿಡಿ, ನಾನ್ ನಿಮ್ಮ ಫೇಸ್ ಏನ್ ತಗೊಂಡಿಲ್ಲ, ನೀವ್ ಮಾತಾಡೋದ್ ಮಾತ್ರ ಬಂದಿದೆ ಇದ್ರಲ್ಲಿ, ಹೆದರ್ಕೊಂಬೇಡಿ ಅಂತಂದು ಇಷ್ಟೋ ತನಕ ಅವ್ರ ಜೊತೆ ಕಾಮಿಡಿ ಮಾಡ್ಕೊಂಡ್ ಬಂದೆ. ಪಾಪ ಅವ್ರ ಫೇಸ್ ಹಾಕ್ಬಿಟ್ಟು ಏನಕ್ಕೆ ಆಮೇಲೆ ಹೈಲೈಟ್ ಮಾಡೋಣ ನಾನು ಅಲ್ವಾ? ಏನೋ ಅವ್ರೇನೋ ಮದ್ವೆ ವಿಚಾರ ಮಾತಾಡ್ಕೊಂತವ್ರೆ, ಮಾತಾಡ್ಕೊಂಡ್ಲಿ ಪಾಪ, ಒಳ್ಳೇದಾಗ್ಲಿ. ನೋಡಿ ನಾವು ಐದುವರೆಗ್ ಬಂದವರು ಇನ್ನು ಪಾರ್ಕಲ್ಲೇ ಇದೀವಿ. ಸುತ್ತ ಹೊಡೆದ್ರೆ ಹೊಡೆದ್ರೆ ಇನ್ನ ದೊಡ್ಡ ಪಾರ್ಕ್ ಇದು. ಆಲ್ರೆಡಿ ಏಳು ಗಂಟೆ ಆಗೇ ಹೋಯ್ತು. ಓನ್ಮಾ ಬೋಟ್ ಯಾವುದು?
ಇರೋದು.
ಹ್ಮ್ ಇಲ್ಲಿ ನೋಡಿ, ಇಲ್ಲಿ ಒಂದು ಬ್ರಿಡ್ಜ್ ಇದೆ, ಇಲ್ಲೂ ಚೆನ್ನಾಗೈತೆ ಕುತ್ಕೊಳ್ಳೋಕೆ. ಆಗ್ಲೇ ಏಳು ಗಂಟೆ ಆಗೋಗಿದೆ, ಇನ್ನು ಇಲ್ಲೇ ಸುತ್ತೋಡಿತಾ ಇದೀವಿ ನಾವು. ತುಂಬಾ ದೊಡ್ಡ ಪಾರ್ಕ್ ಇದೆ ಇದು, ಅದಕ್ಕೋಸ್ಕರ ಏನೊಂದ್ ಡೈಲಿ ಒಂದ್ ಮೂರ್ ರೌಂಡ್ ಹೊಡೆದ್ಬಿಟ್ರೆ ಈ ಪಾರ್ಕ್ ಅಲ್ಲಿ ಆಟೋಮೆಟಿಕ್ ಸಣ್ಣ ಆಗೋಯ್ತಾರೆ ದಪ್ಪ ಇರೋರು, ಅಷ್ಟು ದೊಡ್ಡದಾಗಿದೆ. ಹ್ಮ್ ಈ ಕಡೆನು ನೀರು, ಈ ಕಡೆನು ನೀರು. ವಾವ್, ಹೋಗು ಚಿನ್ನಿ, ಮುಂದೆ ಹೋಗು, ನಿಧಾನ ನಿಧಾನ ನಿಧಾನ. ನೋಡಿ ಇವಾಗ ಇಲ್ಲಿದ್ದೀವಿ ನಾವು ಬ್ರಿಡ್ಜ್ ಮೇಲೆ. ಇದೊಂಥರ ವ್ಯೂ ಚೆನ್ನಾಗೈತೆ. ಟೈಮ್ ಆಗೋಗೈತೆ, ಕರೀತವ್ರೆ, ನಾವೇ ಲಾಸ್ಟ್. ಹ್ಮ್ ಹ್ಮ್ ಬಿಡಮ್ಮ, ಚೆನ್ನಾಗಿದೆ ವ್ಯೂ ಅಲ್ಲ. ನೋಡಿ ಗೇಟ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ, ನಾವು ಸುತ್ತಾಕೊಂಡು ಇವಾಗ ಮನೆಗ್ ಹೋಗ್ಬೇಕು. ನಮ್ ಮನೆಗೆ ಪಕ್ಕದ ರೋಡಲ್ಲೇ ಪಾರ್ಕ್ ಇರೋದು, ಬಟ್ ಆ ಗೇಟ್ ಕ್ಲೋಸ್ಡ್. ಸರಿ ಅಳ್ಬೇಡ ಬಾ. ಹಾಸ್ಪಿಟ್ಲು. ಹ್ಮ್ ಹಾಸ್ಪಿಟ್ಲ್ ಇದು.
ಅಲ್ಲಿ ಪಕ್ಕದ
ಏನಮ್ಮ? ಹ್ಮ್
ಏನೇನು ತಿಂದೆ ಇವತ್ತು ನೀನು?
ಹೇಳು.
ಏನೇನು ತಿಂದೆ ಇವತ್ತು?
ಡಾಕ್ಟರು ಕಫ ತುಂಬಾನೇ ಆಗಿದೆ, ಇನ್ಫೆಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ನೆಬ್ಯುಲೈಸೇಷನ್ ಹಾಕಿದ್ರು. ಇದೆಲ್ಲ ಅವಳು ಹುಟ್ಟಿದಾಗಿಂದ ನಾನು ಫಸ್ಟ್ ಟೈಮ್ ನೋಡಿ ಈ ಥರ ಹಾಕ್ಸಿರೋದು, ನನಗೆ ಭಯ ಆಯಿತು. ಹಾಕ್ಸ್ಕೊಂಡು ಕೂತಿದ್ಲು. ಅದು ಕಫ ಕರಗಬೇಕಮ್ಮ, ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತೆ ಅಂದರು. ಈ ಮಕ್ಕಳು ಚಾಕ್ಲೇಟು, ಐಸ್ ಕ್ರೀಮು, ಕೇಕು, ಅದ್ರಲ್ಲಿ ಕ್ರೀಮ್ ಇರುತ್ತಲ್ಲ, ಅದೆಲ್ಲ ತಿಂದರೆ ಈ ಥರ ಆಗುತ್ತೆ ಅಂತಂದರು. ನಾನಂತೂ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ಇನ್ಮೇಲೆ ಏನೂ ಕೊಡಿಸ್ಬಾರ್ದು ಇವಳಿಗೆ ಅಂತ. ಮಕ್ಕಳು ಮಕ್ಕಳು ಅಂತ ನಾವೇನೋ ಕೊಡ್ಸೋಕೆ ಹೋದ್ರೆ ನೋಡ್ರಿ ಎಂಥ ಕತೆ ಮಾಡ್ತಾರೆ ಇವರು ನಮಗೆ ಅಂತ ಭಯನೇ ಆಗ್ಬಿಡುತ್ತೆ ನಮಗೆ. ಸರಿ, ಅಲ್ಲಿಂದ ನೆಬ್ಯುಲೈಸೇಷನ್ ಎಲ್ಲ ಕೊಡಿಸ್ಕೊಂಡು ಒಂದು ನಾಲ್ಕರಿಂದ ಐದು ಥರ ಸಿರಪ್ಪು ಮತ್ತು ಮೂಗಿಗೆ ಹಾಕೋ ಡ್ರಾಪ್ಸ್ ಎಲ್ಲ ಕೊಟ್ಟರು. ಜ್ವರನೂ ಬಂದ್ಬಿಟ್ಟಿತ್ತು ಹಾಗೇನೆ. ಆಮೇಲೆ ಮನೆಗೆ ಹೋಗಿ ಅವಳು ಊಟ ಎಲ್ಲ ಮಾಡಿಸಿ ನಾವು ಸಹ ಊಟಕ್ಕೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಹಪ್ಪಳ ಇತ್ತು, ಹಪ್ಪಳ ಹಾಕೊಂಡು ಮೊಸಪ್ಪು ಸಾರಿತ್ತು, ತಿನ್ನೋಣ ಅಂತ ಹೇಳ್ಬಿಟ್ಟು. ಇನ್ನು ಅವಳಿಗೆ ಈ ಆಯಿಲ್ ಐಟಮ್ಸು ಆಗಿರ್ಬೋದು, ಬೇರೆ ಇನ್ನೇನು ಕೊಡಲೇಬಾರ್ದು ಅಂತ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ ನಾನಂತೂ. ವಾರ ವಾರನೂ ಹಿಂಗೆ ಆಗ್ತಾನೆ ಇದೆ. ಅದೇ ಅದು ಕಫ ಜಾಸ್ತಿ ಆಗ್ಬಿಟ್ಟಿತ್ತು ಅವಳಿಗೆ, ಅದಕ್ಕೆ ಸ್ವಲ್ಪ ಉಸಿರಾಡೋಕ್ಕೂ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ನೈಟ್ ನೋಡಿ ಹುಷಾರಾದರೆ ಓಕೆ, ಇಲ್ಲಾಂದರೆ ತಿರ್ಗಾ ಬಂದು ಹಾಕಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಇಲ್ಲ ಮನೆಗೆ ತೊಗೊಂಡ್ಬಿಡಿ, ನೀವೇ ಪರ್ಚೇಸ್ ಮಾಡ್ಕೊಳ್ಳಿ ಅಂತ. ಸೊ ಹಾಗೆ ಎಲ್ಲ ಅವಳಿಗೆ ಸಮಾಧಾನ ಮಾಡಿ ಮಲಗಿಸ್ದೆ, ಆರಾಮಾಗಿ ಮಲಗಿದ್ಲು. So thank you so much. ಇವತ್ತಿನ ವಿಡಿಯೋ ಇದಾಗಿತ್ತು.